Hi friends, welcome to my new vlog. ಎಲ್ಲರೂ ಅಮ್ಮನ ಮನೇಲಿದ್ದೀವಿ. ಅಲ್ಲಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೆ ಅಮ್ಮ ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ದಾರೆ. ಮಕ್ಕಳು ಕೂಡ ಎದ್ದು ಕೂತಿದ್ರು. ಒಂದು ಕಡೆ ಹಾಲು ಕಾಯೋದಕ್ಕಿಟ್ಟು ಕಾಫಿಗೆ ರೆಡಿ ಮಾಡ್ತಾಯಿದ್ದೀನಿ. ಮಕ್ಳಿಗೂ ಕೂಡ ಹಾಲು ಕಾಯಿಸ್ಕೊಡ್ಬೇಕು. ಫಸ್ಟು ಕಾಫಿ ಮಾಡೋಣ ಅಂತೇಳಿ ಕಾಫಿ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗೆ Summer holidays ಎಲ್ಲ ಮುಗೀತು. ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಕುಶಲ್ಗೆ. ಇಬ್ಬರೂ ಕೂಡ ಅಜ್ಜಿ ಮನೇಲಿ ಒಂದೊಂದು ತಿಂಗಳಿದ್ರು. ರಜೆ ಎಲ್ಲ ಕಳೆದಿದ್ದೇ ಗೊತ್ತಾಗಲಿಲ್ಲ ನಮಗೆ. Summer holidays ಎಲ್ಲ ಮುಗೀತು. ಇವತ್ತು ಅವ್ರನ್ನ ಇಬ್ಬರೂ ಕೂಡ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅವರಂತೂ ಇಬ್ಬರೂ ಈ ಸರಿ ರಜದಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಅಜ್ಜಿ ಮನೇಲಿ. ತನ್ವಿ ಕೂಡ ಇರೋದ್ರಿಂದ ಅವಳ ಜೊತೆ ಆಟ ಆಡಿಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ರು.
ಇನ್ನೊಂದ್ಸಲ ಮಾಡು, ಇನ್ನೊಂದ್ಸಲ.
ಇವತ್ತು ಬೆಳಗ್ಗೆನೆ ಅಪ್ಪ nonveg ತಂದಿದ್ರು, ಚಿಕನ್ನು ಮಟನ್ ಎರಡೂ. ನಾವು ಕೂಡ ಇವತ್ತು ಊರಿಗೆ ಹೊರಡ್ತಿರೋದ್ರಿಂದ nonveg ಮಾಡ್ಕೊಳ್ಳಿ ಅಂತ ಹೇಳಿ ತಂದು ಕೊಟ್ಟಿದ್ರು. ಮಕ್ಕಳಿಗೆಲ್ಲ ಹಾಲು ಕಾಯಿಸ್ಕೊಟ್ಟು ನಾವು ಕೂಡ ತಿಂಡಿ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಚಿಕನ್ ಚಾಪೀಸ್ ಮಾಡಿ ರೈಸ್ ಮಾಡೋಣ ಅಂತ ಹೇಳಿ ರತ್ನ ಎಲ್ಲನೂ ರೆಡಿ ಮಾಡಿಕೊಂಡು ತಿಂಡಿಗೆ ರೆಡಿ ಮಾಡ್ತಾಯಿದ್ದಾಳೆ. ಮಟನ್ನು ಮತ್ತು ಚಿಕನ್ನು ಎರಡೂ ಇರೋದ್ರಿಂದ ತಿಂಡಿಗೆ ಚಾಪ್ಸ್ ಮಾಡಿ ರೈಸ್ ಮಾಡ್ಕೋತಾ ಇದ್ದೀವಿ. ಮಟನ್ ಸಾಂಬಾರನ್ನ ಮಧ್ಯಾಹ್ನಕ್ಕೆ ರೆಡಿ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ. ಮಕ್ಳಿಗಂತೂ ಚಿಕನ್ ಅಂದರೆ ತುಂಬಾ ಇಷ್ಟ. ಮೋಹಿತ್, ಕುಶಲ್ ಇಬ್ಬರೂ ಚಿಕನ್ನ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಟನ್ಗಿಂತ ಜಾಸ್ತಿ ಅವರು ಚಿಕನ್ನೇ ಇಷ್ಟಪಡೋದು.
ಹಾಯ್ ಫ್ರೆಂಡ್ಸ್, ಹಾಯ್ ಅನ್ನಂಗೆ. Hi friends.
ಚಿಚ್ಚಿ, ಏನು ಮಾಡ್ತಿದ್ದೀವಿ ತನ್ವಿ ನಾವು? ಚಿಚ್ಚಿ ಮಾಡ್ತಾ ಇದ್ದೀವಾ? ತಿಂಡಿ ಎಲ್ಲ ರೆಡಿ ಆದಮೇಲೆ ಮಕ್ಕಳಿಗೆ ತಿಂಡಿ ಹಾಕೊಟ್ವಿ. ಅವರು ಕೂಡ ತಿಂಡಿ ಮಾಡಿದ್ರು. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ತಿಂಡಿ ಮಾಡಿದೆ. ಎಲ್ರದ್ದು ತಿಂಡಿ ಆದಮೇಲೆ ಮಕ್ಕಳು ಕುತ್ಕೊಂಡು ಆಟ ಆಡ್ತಾಯಿದ್ರು. ಮಹೇಶ್ ಅವರು ಕೂಡ ಮಧ್ಯಾಹ್ನ ಬಂದರು ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ. ಮಧ್ಯಾಹ್ನದ ಅಡುಗೆಗೆ ಮಟನ್ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂತ ಹೇಳಿ ಮಟನ್ ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಮಟನ್ ಸಾಂಬಾರನ್ನ ಸ್ವಲ್ಪ ಖಾರವಾಗಿ ಮಾಡಿದ್ರೆ ಮಹೇಶ್ ಅವ್ರಿಗೆ ತುಂಬಾ ಇಷ್ಟ. ಹಾಗಾಗಿ ಸ್ವಲ್ಪ ಖಾರವಾಗೇ ಮಾಡ್ತಾಯಿದ್ದೀನಿ. ಖಾರವಾಗಿ ಮಾಡೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಅಡುಗೆ ಕೆಲಸ ಎಲ್ಲ ಮುಗಿಸಾದ್ಮೇಲೆ ತನ್ವಿನ ಮಲಗಿಸ್ತಾ ಇದ್ದೀವಿ. ನನಗೆ ಅರ್ಥ ಆಗಲಿಲ್ಲ, ನೀಟಾಗಿ ಹೇಳವ.
ತನ್ವಿ, ಲಾಲಿ ಹಾಡು ಹೇಳವ. ಲಾಲಿ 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 ಹೇಳು. ಹ?
ತನ್ವಿ ಕೂಡ ಮಲಗಿದ್ದು ಎದ್ಲು ಸ್ವಲ್ಪ ಹೊತ್ತು. ಮಧ್ಯಾಹ್ನದ ಊಟವೆಲ್ಲ ಮುಗಿಸ್ಕೊಂಡು ನಾನು ಕೂಡ ಇವಾಗ ಹೊರಡೋದಕ್ಕೆ ರೆಡಿ ಆಗ್ತಾಯಿದ್ದೀನಿ. ಮಕ್ಕಳು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿದ್ದರು. ಮಹೇಶ್ ಅವ್ರಿಗೆ ಟೀ ಕೊಟ್ಟು ನಾನು ಕೂಡ ಟೀ ಕುಡಿದು ಇವಾಗ ಹೊರಡ್ತೀವಿ. ಸ್ವಲ್ಪ ಮಳೆ ಬರೋ ಹಾಗಿತ್ತು, ಬೇಗನೆ ಹೊರಡೋಣ ಅಂತೇಳಿ ಇವಾಗ ಹೋಗ್ತಾಯಿದ್ದೀವಿ. ಮಕ್ಕಳು ಕೂಡ ರೆಡಿಯಾಗಿ ಆಚೆ ಕಡೆ ಆಟ ಆಡ್ತಾ ನಿಂತಿದ್ರು.
ಫೋಟೋಗೆ ಸಖತ್ತಾಗಿ ಪೋಸ್ ಕೊಡ್ತಾಳೆ ಆಯ್ತಾನು. ಏನ್ ಬಿಡು.
ನಾವು ಕೂಡ ಇವಾಗ ನಮ್ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಬಂದ್ವಿ. ಮೋಹಿತು ಕುಶಲ್ ಇಬ್ಬರೂ ಕರ್ಕೊಂಡು. ನಾಳೆಯಿಂದ ಕುಶಲ್ಗೆ ಸ್ಕೂಲು ಸ್ಟಾರ್ಟು. ನಾಳೆಯಿಂದ ಅವನನ್ನು ಸ್ಕೂಲಿಗೆ ಕಳಿಸ್ಬೇಕು. ಕುಶಲ್ ಮನೆಗೆ ಬಂದ ತಕ್ಷಣವೇ ಅವ್ನು ಜಾಮಿಟ್ರಿ ಬಾಕ್ಸ್ ಎಲ್ಲ ತೆಗೆದು ನೋಡ್ಕೋತಾ ಇದ್ದಾನೆ. ನಾಳೆ ಸ್ಕೂಲ್ ಇರೋದ್ರಿಂದ ಎಲ್ಲನೂ ಜೋಡಿಸ್ಕೋತೀನಿ ಬ್ಯಾಗ್ಗೆ ಅಂತ ಹೇಳಿ ಎಲ್ಲನೂ ಚೆಕ್ ಮಾಡ್ಕೋತಾ ಇದ್ದ. ನಾನು ಅಮ್ಮನ ಮನೆಯಿಂದ ಬರುವಾಗಲೇ ಸ್ವಲ್ಪ ಸಾಂಬಾರು ತೊಗೊಂಡು ಬಂದಿದ್ದೆ. ಇವಾಗ ಒಂದು ಟೈಮ್ಗೆ ಏನು ಸಾಂಬಾರು ಮಾಡೋದು, ಸಾಂಬಾರು ತೊಗೊಂಡೋಗು ಅಂತೇಳಿ ಹಾಕ್ಕೊಟ್ಟಿದ್ರು. ಸಾಂಬಾರನ್ನ ಬಿಸಿ ಮಾಡೋದಕ್ಕೆ ಅಂತೇಳಿ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಸಂಜೆಗೆ ಅದೇ ಸಾಂಬಾರಿಗೆ ರೈಸ್ ಮಾಡಿಕೊಂಡು ಊಟ ಮಾಡಿಕೊಂಡ್ರೆ ಆಯಿತು. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿರ್ತೀರ, ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ.